kannadakoralu. ವಿಶ್ವ ಸಂಗೀತ ದಿನ ಜೂನ್ 21. ಪ್ರತಿ ವರ್ಷ ಜೂನ್ 21ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಫೇಟ್ ಡೆ ಲಾ ಮ್ಯೂಸಿಕ್ ಎಂಬ ಫ್ರೆಂಚ್ ಪದದಿಂದ ಪ್ರೇರಣೆಯಾಗಿ ಆರಂಭಿಸಲಾಯಿತು. ಇದರ ಉದ್ದೇಶ ಸಂಗೀತವನ್ನು ಉಚಿತವಾಗಿ ಎಲ್ಲರಿಗೂ ತಲುಪಿಸುವುದು, ಪ್ರತಿಯೊಬ್ಬರೂ ಸಂಗೀತದಲ್ಲಿ ಭಾಗವಹಿಸಲಿ ಎಂಬ ಸಂದೇಶ ನೀಡುವುದು. ವಿಶ್ವ ಸಂಗೀತ ದಿನದ ಸ್ಲೋಗನ್ಗಳು: 1. ಸಂಗೀತವೇ ಜೀವನದ ಆತ್ಮ. 2. ಸಂಗೀತ ಎಲ್ಲೆಡೆ ಹರ್ಷ ತುಂಬಿದೆ. 3. ಬಾಳಿಗೆ ಶಾಂತಿ ನೀಡುವ ಶಕ್ತಿ ಎಂದರೆ ಸಂಗೀತ. 4. ಸಂಗೀತದಿಂದ ಮನಸ್ಸಿಗೆ ಮದ್ದು, ಹೃದಯಕ್ಕೆ ಶಕ್ತಿ. 5. ಜಗತ್ತನ್ನು ಸಂಪರ್ಕಿಸುವ ಭಾಷೆ ಸಂಗೀತ. 6. ಸಂಗೀತದಿಂದ ಪ್ರೀತಿ ಹರಡೋಣ, ಶಾಂತಿ ಹರಡೋಣ. 7. ಪ್ರತಿಯೊಬ್ಬರೂ ಹಾಡಲಿ, ಕೇಳಲಿ, ಸಂಗೀತದಲ್ಲಿ ಬೆರೆಯಲಿ. 8. ನಿನ್ನ ಧ್ವನಿಯೇ ನಿನ್ನ ಶಕ್ತಿ, ಹಾಡು ಹಾಡು, ಜಗವನ್ನು ಗೆಲ್ಲು. 9. ಮಾತು ಇಲ್ಲದ ಸಂಗೀತ ಹೃದಯ ಸ್ಪರ್ಶಿಸುವ ನುಡಿ. 10. ಜೀವನದ ಪ್ರತಿಯೊಂದು ಕ್ಷಣಕ್ಕೂ ಸಂಗೀತವನ್ನು ಗೆಳೆಯನಾಗಿಸೋಣ. ಜೂನ್ 21 ವಿಶ್ವ ಸಂಗೀತ ದಿನ. ಸಂಗೀತ ಪ್ರಿಯರಿಗೊಂದು ಹಬ್ಬ. ಹೇಳಿ ಕೇಳಿ ಸಂಗೀತಕ್ಕೆ ಮರುಳಾಗದವರಿಲ್ಲ. ಒಂದಲ್ಲ ಒಂದು ವಿಧದಲ್ಲಿ ಸಂಗೀತವೆಂದರೆ ಎಲ್ಲರಿಗೂ ಅಪ್ಯಾಯಮಾನ, ಮನಸ್ಸಿಗೆ ಸಮಾಧಾನ. ಹೆಸರೇ ಹೇಳುವಂತೆ ವಿಶ್ವ ಸಂಗೀತದಲ್ಲಿ ಪ್ರಪಂಚದ ಎಲ್ಲ ಸಂಗೀತ ವಿಧಗಳನ್ನು ಹೇಳಲಾಗುತ್ತಿದೆ. ಸಾಂಪ್ರದಾಯಿಕ ಮತ್ತು ಪಾಶ್ಚಾತ್ಯೇತರ ಎಂಬ ಶೈಲಿಗಳು ಇದರಲ್ಲಿದೆ. ಜಪಾನಿನ ಕೋಟೋ, ಭಾರತದಲ್ಲಿ ರಾಗ ಭಾವ ಪ್ರಧಾನವಾಗಿರುವ ಹಿಂದೂಸ್ತಾನಿ, ಕರ್ನಾಟಕಿ ಶೈಲಿಯ ಸಂಗೀತ, ದಕ್ಷಿಣ ಆಫ್ರಿಕಾದ ಟೌನ್ಶಿಪ್ ಶೈಲಿಯ ಶಾಸ್ತ್ರೀಯ ಸಂಗೀತ ಶೈಲಿಗೆ ಸೇರಿದವುಗಳು. ಭಾರತವಂತೂ ಸಂಗೀತದ ತವರೂರಿನಂತೆ ಹಲವಾರು ಶೈಲಿಗಳನ್ನು ಹೊಂದಿದೆ. ಹಿಂದೂಸ್ತಾನಿ, ಕರ್ನಾಟಕಿ ಶಾಸ್ತ್ರೀಯ ಶೈಲಿಯಲ್ಲದೆ ಭಾಂಗ್ರಾ, ಭಜನೆ, ಭಕ್ತಿಗೀತೆ, ಗಜಲ್, ಕವ್ವಾಲಿ, ಇಂಡಿ ಪಾಪ್, ಜನಪದ, ಸಿನಿಮಾ ಹಾಡುಗಳು, ಸುಗಮ ಸಂಗೀತ, ರಿಮಿಕ್ಸ್, ಫ್ಯೂಷನ್ ಮುಂತಾದ ವೈವಿಧ್ಯಮಯ ಶೈಲಿಗಳೂ ಇವೆ. ಹಾಗೆಯೇ ಪಾಶ್ಚಾತ್ಯ ಪ್ರಕಾರಗಳಾದ metal, rock, hip hop, alternative, experimental, country, disco, punk, classical, progressive, trance, techno, reggae ಮುಂತಾದ ಸಂಗೀತಗಳೂ ಇವೆ.
ಸಂಗೀತವನ್ನು ಗಾಂಧರ್ವ ವೇದ ಎನ್ನುತ್ತಾರೆ. ಗಂಧರ್ವರ ವಿದ್ಯೆಯಾದುದರಿಂದ ಇದಕ್ಕೆ ಈ ಹೆಸರು. ಗಾಂಧರ್ವ ವಿದ್ಯೆ ಎಂದರೆ ಗಾನವಿದ್ಯೆ ಅಥವಾ ಸಂಗೀತ ಎಂದರ್ಥ. ಸಂಗೀತ ಎಂಬ ಪದಕ್ಕೆ ಸುಷ್ಟಗೀತಂ ಸಂಗೀತಂ ಅಥವಾ ಸಮ್ಯಕ್ ಗೀತಂ ಸಂಗೀತಂ ಅಥವಾ ಸಂಗೀತಂ ಸಂಗೀತಂ ಎಂಬ ಅರ್ಥವೂ ಇದೆ. ಅಂದರೆ ಕರ್ಣಾನಂದ ಉಂಟು ಮಾಡುವ ಗೀತೆಯೇ ಸಂಗೀತ. ಇಂದಿನ ಒತ್ತಡದ ಪ್ರಾಪಂಚಿಕ ಬದುಕಿನಲ್ಲಿ ಸಂಗೀತವೆಂಬುದೊಂದೇ ನಮಗೆ ಸುಲಭವಾಗಿ ದಕ್ಕುವ ವಿಶ್ರಾಂತ ತಾಣ. ಈ ಸಂಗೀತವನ್ನು ಸಮಾಜಕ್ಕೆ ದಯಪಾಲಿಸಿದ ನಮ್ಮ ಅನಾದಿ ಪರಂಪರೆಗೆ, ಇಂದಿಗೂ ಸಂಗೀತವನ್ನು ಭಕ್ತಿ ಶ್ರದ್ಧೆಗಳಿಂದ ಕಲಿತು ಎಲ್ಲೆಲ್ಲೂ ಗಾನಗಂಗೆಯನ್ನು ಹರಿಸುತ್ತಿರುವ ಆಚಾರ್ಯ ಪರಂಪರೆಗೆ, ಕಲಾವಿದ ಪರಂಪರೆ ಮತ್ತು ಕಲಾರಸಿಕ ಪರಂಪರೆಗಳಿಗೆ ಧನ್ಯವಾದ ಹೇಳುವ ಸಮಯ ಈ ವಿಶ್ವ ಸಂಗೀತ ದಿನ. ಇವೆಲ್ಲದರ ಜೊತೆಗೆ ನಮ್ಮ ಪ್ರಕೃತಿಯಲ್ಲಿ ಹಾಸುಹೊಕ್ಕಾಗಿರುವ ಸಂಗೀತ ನಮ್ಮ ಬದುಕಿನಿಂದ ಕಳೆದು ಹೋಗದಂತೆ ಎಚ್ಚರ ವಹಿಸಿ ನಮ್ಮ ಮತ್ತು ಮುಂದಿನ ತಲೆಮಾರುಗಳ ಬದುಕು ಸಂಗೀತವೆಂಬ ಶ್ರೇಷ್ಠತೆಯನ್ನು ಎಂದೆಂದಿಗೂ ಅನುಭವಿಸುವ ಅವಕಾಶವನ್ನು ಜೀವಂತವಾಗಿರಿಸಲು ಪ್ರಯತ್ನವನ್ನು ಸದಾ ಈ ಆಚರಣೆ ಪ್ರೇರೇಪಿಸುವಂಥದ್ದಾಗಿದೆ. ಜೂನ್ 21 ವಿಶ್ವ ಸಂಗೀತ ದಿನದ ಶುಭಾಶಯಗಳೊಂದಿಗೆ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಂಗೀತ ಚಿರಾಯುವಾಗಲಿ. kannadakoralu Kannada ಭಾಷೆಯಲ್ಲಿ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಪದಬಂಧ, ಸಾಮಾನ್ಯ ಜ್ಞಾನ, ಒಗಟುಗಳು ಇತ್ಯಾದಿಗಳಿಗಾಗಿ ಭೇಟಿ ಕೊಡಿ kannadakoralu. ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.